Happy birthday Aarti भाभी, आप हमेशा खुश रहना। आप जो कुछ भी भगवान से मांग रहे हो ना, आपको सब कुछ मिल जाए बहुत जल्दी।
ಮಿರ್ಚಿ ಬಜ್ಜಿ, ಆಲೂ ಪಕೋಡ ಮತ್ತಂದ್ರೆ ಮೆಣ್ಸಿಕಾಯಿ ಅದ ನೋಡ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮ ಅಂತ. ಇವ ಸಾಬ ಎದಕ್ಕೆ ಆ ಕಡೆ ಈ ಕಡೆ ಓಡಾಡಕತ್ತಾನ. ಇವ ಅಂದ್ರೆ ಈಗ ಇಲ್ಲಿ ಓದ್ಕೋತ ಕೂತಾನ ನೋಡ್ರಿ. ಅವ್ರ ಪಪ್ಪನೂ ಈಗ ಅಲ್ಲಿ ಕೆಲಸ ಮಾಡಕತ್ತಾರ. ಇವತ್ತು ಎಲ್ಲರೂ ಲೇಟಾಗಿ ಎದ್ದೀವಿ ನೋಡ್ರಿ. ಒಟ್ಟು ರಾತ್ರಿ ಭಾಗನ ನಿದ್ದೆ ಬಂದಿಲ್ಲ. ಅಂಥರ್ದಾಗ ಬೇರೆ ನಿನ್ನೆ ಅವೆಲ್ಲ ದವಾ ಸಿಡ್ಸಿವಲ್ರಿ, ರಾತ್ರಿ ಭಾಗನ ಹುಳ ಕಚ್ಚೋರು ನೋಡ್ರಿ. ಇಷ್ಟು ಕಚ್ಚೋರು, ಇಷ್ಟು ಕಚ್ಚೋರಿ, ಒಟ್ಟು ನಿದ್ದೆನೇ ಬಂದ. ಮುಂಜಾನೆ ಎಲ್ಲರಿಗೆ ಎಷ್ಟಕ್ಕೆ ರೀ, 5ಕ್ಕೆ ಹಂಗೆ, 5, 5:30 ಆಯ್ತು ನೋಡ್ರಿ. ಅವಾಗ ಒಂದು ತಾಸರೆ ಮಕ್ಕೊಂಬಪ್ಪ, ಮತ್ತು 7ಕ್ಕೆ ಏಳಮ್ಮ ಅಂತ ಹಂಗೆ ತಿಳ್ಕೊಂಡಿದ್ವಿ. ಬಟ್ ಅಲ್ಲಿ 7 ಸೀದಾ 5ಕ್ಕೆ, 5:30 ಮಕ್ಕೊಂಡು ಸೀದಾ ಯಾವಾಗ ಎದ್ದೀವಿ ಗೊತ್ತದ ರೀ? 10, 10:30ಗೆ ಎದ್ದೀವಿ ರೀ ಎಲ್ಲರೂ ಕಲ್ತಿತ್ತು. ನೀರು ತುಂಬಿಲ್ಲ, ಏನೂ ಮಾಡಲಿಲ್ಲ ನೋಡ್ರಿ. ಅದೆಲ್ಲ ನೀರೆಲ್ಲ ಅವ. ಈಗ ಸಂತೋಷ್ ಅವ್ರ ಕೆಲಸ ಮಾಡತ್ತಾರ, ಅವರಿಬ್ರು ಅವ್ರ ಕೆಲಸ ಮಾಡತ್ತಾರ. ತೋ ನಾ ಏನು ಕ್ಲಾಸಿಗೆ ಹೋಲಿ ಬ್ಯಾಡ ಅಂತ ಕೇಸಿ ಅನ್ಲತ್ತೀನಿ. ನೋಡಮ್ರಿ, ಈಗ ಎಲ್ಲರೂ ಮನ್ಯಾಗ ಸಂತೋಷ ಅಲ್ಲತ್ತಾರ, ಚಾ ಕುಡ್ದು ಕೇಸಿಂದ್ರ ನೀ ಹೋಗು, ನೀ ಬರತನ ನಾವು ಮಾಡ್ಕೋತೀವಿ ಅಂತಲ್ಲತ್ತಾರ. ತೋ ನೋಡಮ್ರಿ ಏನೇನು ಆಗ್ತದೆ, ಏನು ಅನ್ಸುತ್ತೆ. ಫಸ್ಟಿಗೆ ಚಾ ರೀ ಕುಡಿಯಮ್ಮ ಎಲ್ಲರೂ ಕಲ್ತು.
ನೋಡ್ರಿ ಫ್ರೆಂಡ್ಸ್, ಇವೇ ನೋಡ್ರಿ ಹುಳುಗಳು ಎಲ್ಲರಿಗೆ ಕಚ್ಚಲಕತ್ತ ನೋಡಿ. ಇಡೀ ರಾತ್ರಿ ಮಕ್ಕು ಕೊಟ್ಟಿಲ್ಲ ನೋಡ್ರಿ ನಮಗೆ. ಇದು ರಾತ್ರಿನೂ ಶೂಟ್ ಮಾಡಿದೆ, ಈಗ ನಾ ಹಾಕ್ಲಕತ್ತೀನಿ ನೋಡ್ರಿ. ಇದ್ರಾಗ ಇವು ಇಷ್ಟು ರಕ್ತ ಹೀರ್ತಾವ್ರಿ, ಇಷ್ಟು ಕಡಿತಾವ್ರಿ, ಒಟ್ಟು ನಿದ್ದೆ ಮಾಡ್ಬಿಡಲ್ಲ ನೋಡಿ, ಅಷ್ಟು ಕಡಿತಾವ ನೋಡಿ. ನಾ ಸಿಕ್ಕಲ್ಲೇ ಅವು ಕಡ್ದು ಬಿಡ್ಲಾಗತ್ತ, ಅಷ್ಟು ತಾಪ್ ಬಂದಿತ್ತು ನೋಡ್ರಿ ನನಗೆ.
ಈಗ ನೋಡ್ರಿ, ನಾ ಈಗ ಕ್ಲಾಸಿಗೆ ಹೊಂಟೀನಿ. ಮತ್ತಂದ್ರೆ ಇವೆಲ್ಲ ಸಾಮಾನು ತಂದೀವಲ್ರಿ ಮನಿ, ಬ್ಲೀಚ್, ಫೇಶಿಯಲ್, ಮೆನಿಕ್ಯೂರ್, ಪೆಡಿಕ್ಯೂರ್ ಇವೆಲ್ಲ ಸಾಮಾನು ತೊಗೊಂಡು ಹೋಗ್ಲಕತ್ತೀನಿ. ಮ್ಯಾಮಿಗೆ ತೋರ್ಸಕ್ಕೆ ತೋರ್ಸೋದೇ ಆಗಿದ್ದಿಲ್ಲ, ಒಯ್ಯೋದೇ ಆಗಿದ್ದಿಲ್ಲ, ಲೇಟ್ ಬೇರೆ ಆಗ್ಯದ್ರಿ. ಸುಮ್ಮನೆ ಒಂದು ತಾಸ್ನಾಗ ಇದು ತೋರಿಸಿ ಮಾಡಿ ಬಂದ್ಬಿಡ್ತೀನಿ. ಮೂರು ಮಂದಿ ಮನ್ಯಾಗ ಕುಂತಾರ, ಬಂದು ಮತ್ತಿನ ಅಡುಗೆದು ಮಾಡ್ಕೋತೀನಿ. ಸಂತೋಷ ಅಲ್ಲತ್ತಾರ, ಇರ್ಲಿ ಬಿಡು, ರಾತ್ರಿದ ಏನೋ ಅದಲ್ಲ, ಅದೇ ಉಂಡ್ರಾಯ್ತು, ಮತ್ತು ಸಂಜೆ ಮಾಡಕತ್ತಿ ಬ್ಯಾಡಲ್ಲತ್ತಾರ. ನೋಡಮ್, ಫಸ್ಟ್ ಹೋಗರೆ ಬರ್ತೀನಿ. ನೋಡ್ರಿ, ಈಗ ನಮ್ಮ ಮ್ಯಾಮ್ ಎಲ್ಲ ಪ್ರಾಡಕ್ಟ್ ಎಲ್ಲ ಇದು ಮಾಡ್ಲತ್ತಾರ, ಚೆಕ್ ಮಾಡ್ಲತ್ತಾರ.
हाँ मैम, ये बॉडी पॉलिशिंग मेरे पास सेम यही है।
एक ही जगह से लाए होगे ना?
उसी से लेके आए ना।
मैम, सारा सामान सेम यही है मेरे पास भी।
इसलिए एक बार ही लेके आए।
बस एक फेस वो क्या कहते हैं,
क्रिम्पिंग मशीन रह गया और कर्ल वाली रह गया और स्ट्रेट मशीन रह गया और हेयर ड्रायर वगैरह रह गया।
सेम यही है। तो वो तो ऑनलाइन मंगा सकते हो।
मैं बोल, मेरे को सब कुछ मिला के देखो 5000 तक आ गया मेरा। हाँ, वो नहीं, सब कुछ मिला के, सब कुछ A to Z।
4:30 तक, 4:30 ये इसीलिए है, ये है टोनर, मॉइस्चराइजर और क्लींजर है। वो इसमें ही रही है, वो ऐसे ही आई है। ನೋಡ್ರಿ, ಇಲ್ಲಿ ಅಪ್ಪ ಮಗ ಇಬ್ರು ಕಲ್ತ್ ಕೇಸಿಂದ್ರ ಕೆಲಸ ಮಾಡ್ಲತ್ತಾರ. ಚಿಕ್ಕುಂದು ಪೇಪರ್ ಅದ, ಮಿಕ್ಕುಂದು ಪೇಪರ್ ಅದ. ನಾಳೆಗೆ ಅವ್ರ ಪಪ್ಪ ಓದ್ಸಕತ್ತಾರ, ಹಂಗೆ ಜೊತೆ ಕೆಲಸನೂ ಮಾಡ್ಕೊಲತ್ತಾರ. ಶೀನಾ ಬರತ್ತಾನ, ಏನೇನು ಮಾಡಿದ್ರಿ?
ಏನಿಲ್ಲ, ಸುಮ್ ಕೆಲಸ ಮಾಡಿದ್ವಿ ನಾವು.
ಹಾಂ?
ಕೆಲಸ ಮಾಡೀವಿ ಈಗ ಎಲ್ಲ.
ಕೆಲಸ ಮಾಡಿರಿ. ಮಿಕ್ಕು, ಗೇಟ್ ಬಲ್ಲಿ ಯಾರೋ ಬಂದಾರ ನಿಂದ್ರಿ. ಹಾರ್ ಹೋದನ್ರಿ ಆ ರೂಮ್ನ್ಯಾಗ. ಬರತನ ಕಸ ಗುಡಿಸ್ಕೊಂಡಾರ. ಹಾಸಿಗೆನ ಇಷ್ಟು ನಾ ಹೊರಗೆ ಒಣಗಿಸ್ಕೇಸಿಂದ್ರ ನಾ ಹೋಗ್ಬಿಟ್ಟಿದ. ಇವ್ ಕೇಳು.
ಹಾ.
ಏನ್ ಅದೇ ಊಟ ಇರ್ಲಿ, ಏನ್ ಏನಾರ ಮಾಡ್ಲಿ?
ಇಲ್ಲ, ಅದೇ ಇರ್ಲಕ್ಕ. ಈಗ ಏನ್ರ ಸದ್ಯಕ್ಕೆ ಮಾಡಿ, ಮತ್ತೆ ಸಂಜೆ ನೋಡೋಣ ಅಂತ ಹೇಳ್ರಿ.
ಇದು ಬರೀ ಮಜ್ಜಿಗೆ ಸಾರು ಮಾಡಿಬಿಡ್ಲಿ ಸುಮ್ಮ. ರೈಸ್ ಅದ, ಮಜ್ಜಿಗೆ ಸಾರು ಮಾಡ್ಬಿಡ್ತೀನಿ, ಪಲ್ಯ ಅದ, ಚಪಾತಿ ಲಟಾಸ್ಬಿಡ್ತೀನಿ. ಹಾಂ, ಚಲೋ. ಈಗ ಮಧ್ಯಾಹ್ನ ಊಟ ಅಷ್ಟೇ ಮಾಡ್ಕೋತೀವಿ, ಜಾಸ್ತಿ ಏನು ಮಾಡಂಗಿಲ್ಲ. ಎಲ್ಲರದು ಚಾ ರಸ್ರೆ ಆಗ್ಯದ. ಹಾಯ್ ಮಾಡು. ಇವರೇ ಬಟ್ಟಿನೇ ಹಾಕೋಲ್ಲ, ಇವ್ರ ಮೇಲೆ ಬಟ್ಟಿನೇ ಇಲ್ಲ.
ಸಿಲ್ಕ್ 1PX 32.
ಈಗ ನೋಡ್ರಿ, ಬಿಸಿ ಬಿಸಿ ಚಪಾತಿ ನಡ್ದಾವ. ಈಗೆಲ್ಲ ಊಟ ರೆಡಿ ಆಗತ್ತೆ ನಮ್ಮಲ್ಲಿ.
ಈಗ ಏನಿಲ್ರಿ, ಈಗ ಸರ ಸರ ಚಪಾತಿ ಮಾಡಿ ಇವ್ರಿಗೆ ಊಟ ಮಾಡಿಸಿ, ಇವ್ರಿಗೆ ಒತ್ತಡ ಕುಂದರ್ಸಿ, ಆಮ್ಯಾಗ ಏನು ಮಾಡ್ಕೋತೀನಿ ಅಂದ್ರೆ ಸರ ಸರ ಇಷ್ಟು ಈಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ. ಮತ್ತೇನು ಮಾಡ್ತೀನಿ ಅಂದ್ರೆ ಹೊರಗೇನು ಕೌದಿ ಹಾಕಿನಲ್ರಿ, ಮತ್ತು ಇನ್ನೊಮ್ಮೆ ವಾಪಸ್ ಅವ್ರಿಗೆ ಪಲ್ಟಿ ಮಾಡಿ ಅವಕ್ಕೆ ಹಾಕಿ ಬರಬೇಕು. ಮತ್ತಂದ್ರೆ ಎಲ್ಲ ಮನಿ ಎಲ್ಲ ಒತ್ತಟ ಆ ಕಡೆ ಈ ಕಡೆ ಆಗ್ಯದ, ಅಸ್ತ ವ್ಯಸ್ತ ಅವೆಲ್ಲ ಮಾಡ್ಕೋಬೇಕು. ಮತ್ತಂದ್ರೆ ಬಟ್ಟಿ ಅವರಿ ಬಟ್ಟಿ ಒಗಿಬೇಕು. ಸ್ವಲ್ಪ ಜಗ್ಗಿ ಕೆಲಸ ಅವ. ನೀ ಒಂದು ಕೆಲಸ ಮಾಡಿ, ಟಂಕ್ಯಾಗ ನೀರ್ ಅವ ಫಸ್ಟ್ ನೋಡ್ಕೊಂಬ. ಅಂದ್ರೆ ಬಟ್ಟಿ ಒಗಿತೀನಿ, ಅಂದ್ರೆ ಸುಮ್ ಸುಮ್ಮನೆ ಒಗ್ಯಲ್ಲ. ಮುಂಜಾನೆ ನಾವು ಒಟ್ಟ ಎದ್ದಿಲ್ರಿ ನಾವು, ಮುಂಜಾನೆ ನೀರ್ ಬಿ ತುಂಬಿಲ್ಲ ನಾವು. ಸುಮ್ಮನೆ ಮತ್ತೆ ಈಗ ಮೈ ತಕ್ಕೋಕ ಎಲ್ಲದಕ್ಕ ಅವತ್ತು ನಾಳೆ ಮೈ ತಗೊಂಡು ನಾವೆಲ್ಲ ತಕ್ಕೋಬೇಕೀಗ. ಫಸ್ಟ್ ಟಂಕ್ಯಾಗ ನೀರು ನೋಡ್ಕೊ, ಇಲ್ಲಾಂದ್ರೆ ಮತ್ತೆ ನಾಳೆ ಸಂಜೆಗೆ ನೀರು ಬಂದಾಗೆ ಮತ್ತೆ ಒಗಿಬೇಕಾಗ್ತದೆ.
ಸರಿ, ಸರಿ.
ಏನ್?
ಸರಿ.
ಊಟ ರೆಡಿ ಆಗ್ಯದ, ಬರ್ರಿ ಊಟ ಮಾಡಮಂತ. ಮಜ್ಜಿಗೆ ಸಾರು ಮಾಡ್ಕೊಂಡಿನಿ, ಬಿಸಿ ಫುಲ್ಕೆ ಮಾಡ್ಕೊಂಡಿನಿ ರೀ, ಮತ್ತಂದ್ರೆ ರೈಸ್ ಅದ, ಮತ್ತಂದ್ರೆ ಆಲೂ ಸೋಯಾಬೀನ್ ಪಲ್ಯ ಅದ ರೀ. ಬರ್ರಿ ಊಟ ಮಾಡಮ್. ಭಾಂಡೆ ತೊಳ್ಕೊಲತ್ತೀನಿ. ಮುಂಜಾಳಿದು ಏನ ಈಗ ಉಂಡಿದು ಮಾಡಿವಿ ಎಲ್ಲ ಭಾಂಡೆಗಳು ಅವ. ಜಾಸ್ತಿ ಹೋಗಿಂದ ಸರ ಸರ ಇವಿಸ್ ತೊಳೆದ ಕೆಲಸ ಏನು ಮಾಡ್ತೀನಿ ಅಂದ್ರೆ, ಚಿಕ್ಕು ಮಿಕ್ಕು ಇಬ್ರು ಟ್ಯೂಷನ್ಗೆ ಹೋದಾರಿ. ಏನ ನಾನು ಸಂತೋಷ ಊಟನೇ ಮಾಡ್ಕೊಂಡು ಜಲ್ದಿ ಊಟ ಮಾಡಿ ಸರ್ ಮೇಡಮ್ ಬಾ ಅಂದ್ರು, ಟ್ಯೂಷನ್ಗೆ ಹೋಗ್ಬಿಟ್ರಿ. ಸೊ ಈಗ ಇಷ್ಟು ಭಾಂಡೆ ತಿಕ್ಕಿ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಮನೆ ಇಷ್ಟು ಸ್ವಚ್ಛ ಮಾಡ್ಕೋತೀನಿ. ಮನೆ ಫುಲ್ ಮತ್ತೆ ವಾಪಸ್ ಆ ಕಡೆ ಈ ಕಡೆ ಆಗ್ಯದ. ಸರ ಸರ ಕಸ ಗುಡಿಸಿ ಎಲ್ಲ ಮನೆ ಸೈಡ್ ಮಾಡ್ಕೊಂಡು ಆಮ್ಯಾಗ ಅವು ಕೌದಿಗಳು ತೊಗೊಂಬರ್ತೀನಿ. ಅಲ್ಲಿ ತನಕ ತೊಗೊಂಬರೋದ್ರಾಗ ಶದ್ರಾಗ ಎಷ್ಟು ಹುಳ ಆಗ್ಯಾವ ಶ್ರೀ ಅಂದ್ರೆ ಎಲ್ಲರೂ ಏನಂತಾರೆ ಗೊತ್ತಾ, ಅದಕ್ಕೆ ರಕ್ತ ಹೀರೋ ಹುಳ ಅಂತಾರೆ ಏನಂತಾರೆ. ರಾತ್ರಿ ಬೆಳಗಾನ ಯಾರು ಮಕ್ಕೊಂಡಿಲ್ಲ, ನಿನ್ ದವಾ ಹೊಡೆದಿದಾಗ ಎಲ್ಲರೂ ಹಚ್ಚಕ್ಕಿದ್ದೀವಿ ನೋಡಿ. ಎಲ್ಲರೂ ಮುಂಜಾ ಮಕ್ಕೊಂಡಿವಿ. ಹಂಗಂತ ಕೆಲಸ ಯಾರು ಎಲ್ಲಿ ಹೋಗೋದಾರಿ ಇಲ್ಲಿ ನೋಡ್ರಿ. ಈ ಸಂತೋಷನು ಪಾಪ ಮನೆ ಕೂತಿ ಕೆಲಸ ಮಾಡಕತ್ತಾನ. ಇಷ್ಟು ಕೌದಿ ಒಣಗಿಸ್ಬಿಟ್ಟಿನಿ. ಬಿಸಿಲು ಬರೋದು ಹೋಗೋದು ಬರೋದು ಹೋಗೋದು ಮಾಡಕತ್ತದ ನೋಡ್ರಿ. ಇಲ್ಲಿ ಇಲ್ಲಿ ಕೆಲವೆರಡು ಲೋಡಗಳು ಒಯ್ತೀನಿ ರೀ ಒಳಗೆ. ಮತ್ತು ಇಲ್ಲಿ ಇಲ್ಲಿ ಎಲ್ಲ ಕಡೆ ಒಯ್ದು ಅದ್ರಾಗ ಬೇರೆ ಇದು ಇಷ್ಟು ಇತ್ತು ಸಾಪ್ನು ಮಾಡ್ಸ್ಯಾರ ನೋಡ್ರಿ ಈಗ. ನೀಟ್ ಆ್ಯಂಡ್ ಕ್ಲೀನ್ ಎಕ್ದಮ್ ಶಿಸ್ತಾಗಿ ಗಾರ್ಡನ್.
ಗಿಡ ಯಾಕೋ ಇದು ಹಿಂಗೆ ಸೈಡಿಗೆ ಬಿದ್ದದ ನೋಡ್ರಿ ಇದು ಪಾಪ. ಇದಿಷ್ಟು ಸಾಫ್ ಮಾಡ್ಸ್ಯಾರ್ರಿ ಇವತ್ತು. ಸಂತೋಷ ರೀ ಹೊಸ ಟೇಬಲ್ ತಂದು ಕೊಟ್ಟಿನಿ ನೋಡ್ರಿ, ಗಿಫ್ಟ್ ಹೆಂಗೆ ಅನ್ಸಲತ್ತದ ಶ್ರೀ?
2 ವರ್ಷ ಪಹಲೆ ತಂದಿ ಹೊಸ ಟೇಬಲ್.
ಏನೋ ಒಂದು ಬಡವರ ಮನ್ಯಾಗ ಇದೇ ಒಂದು ದೊಡ್ಡ ಖುಷಿಯಾದ ವಿಷಯ ಏನಂತ, ನೀ ಕೂತು ಕೆಲಸ ಮಾಡಿ ಟೇಬಲ್ ಸಿಕ್ಕ್ಯದಿಲ್ಲ ಅದು ಹೇಳಿ ಎಲ್ಲಕ್ಕಿಂತ ಫಸ್ಟ್ ಸಿಕ್ಕ್ಯದಿಲ್ಲ.
ಹಾಂ, ಸಿಕ್ಕ.
ನನಗೆ ಎಲ್ಲರೂ ಏನಂತಾರೆ ಗೊತ್ತದ, ನಿನ್ ಗಂಡ ಕಾಲ್ ಸೆಂಟರ್ದಾಗ ಕೆಲಸ ಮಾಡ್ತಾನೆ ಏನಂತ. ನನಗೆ ಕಾಲ್ ಸೆಂಟರ್ದಾಗ ಕೆಲಸ ಮಾಡೋರ್ರಿ ಮನ್ಯಾಗ ಕುಂತ ಇಷ್ಟು ಚಿಲ್ಲಾಗಿ ಹೊಡೆದು ಯಾರು ಕೆಲಸ ಮಾಡಲ್ರಿ ಪಾಪ. ಎಲ್ಲ ಕೆಲ್ಸಕ್ಕೆ ರೆಸ್ಪೆಕ್ಟ್ ಕೊಡ್ತೀವಿ. ಫಸ್ಟ್ ಸಂತೋಷ್ ಕಾಲ್ ಸೆಂಟರ್ದಾಗೆ ಕೆಲಸ ಮಾಡ್ತೀವಿ. ಶ್ರೀ, ನಿನ್ ಫಸ್ಟ್ ಪೇಮೆಂಟ್ ಏನೈತಿ?
ಹಾಂ.
ಫಸ್ಟ್ ಪೇಮೆಂಟ್ ನೀ ಕಾಲ್ ಸೆಂಟರ್ದಾಗ ಕೆಲಸ ಮಾಡಿದಾಗ ನಿನ್ ಪೇಮೆಂಟ್ ಏನೈತಿ?
11,000.
ನೋಡ್ರಿ, 11,000 ನೀನು ಸ್ಟಾರ್ಟ್ ಮಾಡ್ಯಾರ್ರಿ.
ದಾದಾ.
ದೇವ್ರ ದಯಾ ನಿಂತ ನೋಡ್ರಿ, ಇವತ್ತೊಂದು ರೊಟ್ಟಿ ಉಳ್ಳತ್ತೀವಿ. ಮಕ್ಳಿಗೆ ಇಷ್ಟು ಡೆಲ್ಲಿ ಟಾಪ್ ಸ್ಕೂಲ್ನ್ಯಾಗ ಹಾಕಿವ್ರಿ.
ದಾದಾ.
ಹೇಳ್ತೀನಿ ಅಂದ್ರಿ ಏನೇನದ ಏನು ಸುದ್ದಿ ಅಂತ ಒಂದ್ಸಲ ಮಾತಾಡತನ ಮಾತಾಡಲಕ.
दादा, मैंने ना एक कस्टमर है चंद्रशेखर, ठीक है, 2 महीने पहले का कस्टमर है, उसको मैंने 3 इयर्स का वारंटी कर दिया है, क्या बोलते हैं, वारंटी स्काईरोड के लिए।
ನಾ ಏನು ಮಾಡಿದ, ಚಂದ ನೀಟಾಗಿ ಕಸ ಗುಡಿಸ್ಕೊಂಡಿನ್ರಿ, ಎಲ್ಲ ಸಾಮಾನೆಲ್ಲ ಸೆಟ್ ಮಾಡೀನಿ. ಇಷ್ಟು ಫ್ರಿಜ್ ಎಲ್ಲ ಎಲ್ಲ ಚಂದ ಸೆಟ್ ಮಾಡ್ಕೊಂಡೀನಿ. ಪ್ಲಸ್ ನಾ ಏನು ಮಾಡೀನಿ ಅಂದ್ರೆ ಈಗ ಇಲ್ಲಿ ಇಷ್ಟು ನೀಟ್ ಮಾಡ್ಕೊಂಡೀನಿ. ಇವಿಷ್ಟು ಬಟ್ಟೆ ಇದ್ರೆ ಎಷ್ಟು ಬಟ್ಟೆ ಮಡ್ಚಿ ಎಲ್ಲ ನೀಟಾಗಿ ಇಟ್ಕೊಂಡ್ಬಿಟ್ಟು ನೋಡ್ರಿ. ನಾಳೆ ಮಕ್ಕಳು ಹೈಕೋ ಸ್ಕೂಲ್ ಹೈಕೋ ಬಟ್ಟೆ ಒತ್ತಡ ಇಟ್ಬಿಟ್ಟಿನಿ.
तो अभी वो उसके बेटे के साथ आ रहा है,
ಈ ಕಡೆಯಿಂದ ಎಲ್ಲ ಚಂದ ಸ್ವಚ್ಛ ಮಾಡಿದ್ದು ಹಸಿ ಅದ ಚಿಕ್ಕ ಮಕ್ಕಳು ಮೈ ತಗೊಂಡಿರಲ್ಲ, ಹಂಗಂತ ಟ್ಯಾವೆಲ್ ಎಲ್ಲ ಒಣಗಿಸ್ಬಿಟ್ಟಿನಿ.
वो 101% बुक करेगा, ठीक है, आज करेगा या फिर कल करेगा, परसों तक नहीं जाएगा ये।
ಸೊ ವಾಷಿಂಗ್ ಮಷಿನ್ ಮ್ಯಾಗ ಬಟ್ಟೆ ಇದ್ದೇನೆ ಎಲ್ಲ ನಾನು ನೆನೆ ಇಟ್ಬಿಟ್ಟಿನಿ ಒಗಿಲಿಕ್ಕ. ಪ್ಲಸ್ ನಾನು ಮಾಡೀನಿ ಅಂದ್ರೆ ಇಷ್ಟು ಭಾಂಡ್ಯಾನು ತೊಳ್ಕೊಂಡ್ಬಿಟ್ಟಿನಿ ನೋಡಿ, ಎಲ್ಲ ಚಂದನಕ ಶಿಸ್ತಾದ ಇಟ್ಬಿಟ್ಟಿನಿ. ಮಾಡ್ಕೋಕೈನಿಂತ ಚಪಾತಿನೂ ಎಲ್ಲ ಮಾಡ್ಕೊಂಬಿಟ್ಟೆ.
मैंने ब्लॉक कर दिया है, ठीक है, 70% बुक कर रहा हूँ।
ಸಂಜೆಗೆ ನೋಡ್ತೀನಿ ರೀ, ಸಂಜೆಗಂತೂ ಆಗಂಗಿಲ್ಲ ಅಂತ ಕೇಸಿಂದ್ರ ಇನ್ನ ಮನಾರಿ ಇನ್ನೊಂದು 10-12 ಚಪಾತಿ ಇನ್ನ ಕುಂತವ್ರು. ಎಲ್ಲರದು ಊಟ ಆಗ್ಯದ, ಎಲ್ಲ ಆಗ್ಯದ, ಎಲ್ಲ ಸಿತ್ತ ಮಾಡ್ಕೊಂಡು ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ರೀ. ಇನ್ನ ಸಂಜೆಗೆ ಏನಿಲ್ಲ, ಬರೀ ಬಿಸಿ ಅನ್ನ ಮಾಡ್ಕೋಬೇಕು, ಪಲ್ಯ ಮಾಡ್ಕೋಬೇಕು, ಇಷ್ಟೇ ನೋಡ್ರಿ. ಮತ್ತೆ ಏನು ಕೆಲಸ ಉಳಿಸ್ಕೊಂಡಿಲ್ಲ. ತೋ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಕೆಲವೊಂದು ವೀಡಿಯೋಸ್ಗಳು ಅವ ರೀ, ಅದ್ರದ್ದು ಸ್ವಲ್ಪ ಎಡಿಟಿಂಗ್ಗಳು ಮಾಡ್ಕೊಂಡ್ಬಿಡ್ತೀನಿ ರೀ. ಸಂತೋಷನು ಮಾಡತ್ತಾನ.
1,00,000 10,000 माइनस 25%।
ಬುಕ್ಸ್ ನೋಡ್ರಿ ಪಾರ್ಗಳು, ಇವಿಷ್ಟು ಬುಕ್ಸ್ ದಿನ ಒಯ್ತಾರೆ ನೋಡ್ರಿ ಅವರಿಬ್ರು. ತೋ ನಮ್ಮ ಸಾಬರ್ನು ಕೆಲಸ ಮಾಡತ್ತಾರ, ಅವ್ರದ್ದು ಕೆಲಸ ಮಾಡ್ಕೊಂಡು ನಂದು ನಾ ಕೆಲಸ ಮಾಡ್ಕೋತೀನಿ. ಜೋರು ನಡದ ನನ್ನ ಕೆಲಸ. ತೋ ನಮ್ಮ ಇಬ್ಬರದ್ದು ಪಾಲಿಸಿ ಹೆಂಗದ ಗೊತ್ತದಲ್ಲ, ನನ್ನ ಕೆಲಸದಾಗ ಅವ ಡಿಸ್ಟರ್ಬ್ ಮಾಡಲ್ಲ, ಅವ್ನ ಕೆಲಸದಾಗ ನಾ ಡಿಸ್ಟರ್ಬ್ ಮಾಡಲ್ಲ ನೋಡ್ರಿ.
हाँ दादा, अप्रोक्स यही होगा, 30% के आसपास।
ಅದಕ್ಕೆ ನಮ್ಮಿಬ್ಬರ ನಡು ಅಂಡರ್ಸ್ಟ್ಯಾಂಡಿಂಗ್ ಅದ. ಜಗಳ ಭೀ ಅಷ್ಟೇ ಆಡ್ತೀವಿ, ಜಗಳ ಆಡಲ್ಲ ಅಂತೇನಿಲ್ಲ. ಆದ್ರೆ ನಮ್ಮಿಬ್ಬರ ನಡು ಹೆಂಗದ ಅಂದ್ರೆ ನಮ್ಮಿಬ್ಬರದು ಬಾಂಡಿಂಗ್ ಹೆಂಗದ, ನಾವಿಬ್ಬರು ಒಬ್ರಿಗೊಬ್ರು ಎಲ್ಲ ಶೇರ್ ಮಾಡ್ತೀವಿ, ಇಬ್ರಿಗೊಬ್ರನ್ನು ಭಾಳ ನಂಬ್ತೀವಿ.
नहीं, ये वन टाइम पेमेंट ही है, लोन नहीं है, कैश है।
ಸಂತೋಷ ಒಂದೇ ಮಾತಂತಾರೆ, ಅಂಬಿಕಾ ಲೈಫ್ನಾಗ ನಾ ಯಾವಾಗಲೇ ನಾ ದುಡುಕ್ಬೋದು, ಬಟ್ ನೀ ದುಡ್ಕಲ್ಲ ಅಂತ ಕೇಸನ್ನ. ಬೇಕಾದ್ರೆ ಇಲ್ಲೇ ಮುಂದೆ ಕುಂತ ನಾನು ಬಾಯಿಲೆ ಕೇಳ್ಕೊರೋರು ಸರ್ ಜೊತೆ ಮಾತಾಡತ್ತಾನವ.
अच्छा अच्छा, ठीक है।
ತೋ ಹಿಂಗದ ನೋಡ್ರಿ ನಮ್ಮಿಬ್ಬರ ನಡು. ನೋಡ್ರಿ ಈಗ ಬಜ್ಜಿ ಮಾಡಕ್ಕೆ ಹಿಟ್ಟು ನೆನೆ ಇಟ್ಟು ಬಂದೀನಿ. ಮತ್ತು ಗುಲ್ಗುಲೆ ಮಾಡೋ ಸಲ ನಿನ್ನೆ ಇಟ್ಟಿದ್ದ, ಬಟ್ ನಿನ್ನೆ ನನಗೆ ಯಾಕೋ ಮಾಡ್ಲಕ್ಕೆ ಒಲ್ಲ ಅನ್ನಿಸ್ತಾ ಅನ್ಸಿಸ. ಈಗ ಒಂದಿಷ್ಟು ಗುಲ್ಗುಲೆ ಅಂದ್ರೆ ಸ್ವೀಟ್ ಇರ್ತದಲ್ಲ, ಅದು ಮಾಡ್ಕೊಡ್ತೀನಿ. ಮತ್ತು ಬಜ್ಜಿ ಮಾಡ್ಕೊತೀನಿ. ಕಣ್ಣಿಗೆ ಎಷ್ಟು ಖಾಕ್ ಹತ್ಲಕತ್ತದ ನೋಡ್ರಿ. ಸಂತೋಷ್ ಉಳ್ಳಾಗಡ್ಡಿ ಟಮಾಟೆ ಮೆಣ್ಸಿನ್ಕಾಯಿ ಹೋಳು ಕೊಡ್ಲತ್ತನ್ ಸುಸ್ಲಾ ಮಾಡೋ ಸಲುವಾಗಿ. ನಾನು ಬಜ್ಜಿ ಮತ್ತು ಗುಲ್ಗುಲೆ ಮಾಡತ್ತೇನೆ. ಸಂತೋಷ್ ನನಗೆ ಹೋಳು ಕೊಟ್ರೆ ಸುಸ್ಲಾ ಮಾಡ್ಕೊಂಡ್ಬಿಡ್ತೀನಿ. ಹೌದೇ?
ತೋ ಇನ್ನಾಗಳೇ ನಾನು ನಿಮಗೆ ಹೇಳತ್ತಿದ ನಂದು ಕ್ಯಾರೆಕ್ಟರ್ ಹೆಂಗದ, ಸಂತೋಷ್ ಅವ್ರ ಕ್ಯಾರೆಕ್ಟರ್ ಹೆಂಗದ. ನೀವು ಭಾಳಷ್ಟು ಮಂದಿ ಕೇಳ್ತೀರ ನಿಮ್ಮಿಬ್ಬರದು ಹೊಂದಾಣಿಕೆ ಹೆಂಗದ, ಏನು ಏನು ಸುದ್ದಿ ಅಂತ ಕೇಸಿರ. ಬಟ್ ಸಂತೋಷ್ ಅವ್ರ ಸರ್ ಜೊತೆ ಮಾತಾಡ್ಲತ್ತಿರಲ್ಲ, ಹಂಗಂತ ಹೇಳಕ್ಕಾಗಲಿಲ್ಲ. ತೋ ನೋಡ್ರಿ, ನಮ್ಮ ಬಾಯಿನಿಂದ ನಾವು ಹೇಳ್ಕೊಬಾರ್ದು. ನನ್ನ ಬಗ್ಗೆ ಬೇಕಾದ್ರೆ ನಮ್ಮ ಅತ್ತಿ ಮಾಮ ಕೇಳ್ಕೊರಿ, ನಮ್ಮ ಮಮ್ಮಿ ಪಪ್ಪ ಕೇಳ್ಕೊರಿ, ನಮ್ಮ ರಿಲೇಷನ್ದಾಗ ಕೇಳ್ಕೊರಿ ನಾ ಎಂತಕ್ಕಿದ್ದೀನಿ ಅಂತ. ನಮ್ಮ ನಾದಿದವ್ರಿಗೆ, ನಮ್ಮ ಮೈದವ್ರಿಗೆ, ಯಾರಿಗೆ ಭೀ ಕೇಳ್ಕೊತ ಕೇಳ್ಕೊರಿ ನಾ ಎಂತಕ್ಕಿದ್ದೀನಿ ಅಂತ. ಆ್ಯಂಡ್ ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್, ನನ್ನ ಜೀವನ ಸಂಗಾತಿ ಅಂತಾರಲ್ಲ, ಅವ್ರ ಬಾಯಿನಿಂದ ಕೇಳ್ರಿ. ಶ್ರೀ ಚಿನ್ನ, ಹೆಂಗಿದ್ದೀನಿ?
ಭಾರಿ.
ಹಂಗಲ್ಲೋ, ಎಲ್ಲರೂ ಅಂತಾರಲ್ಲ ನೀ ಭಾಳ ಬದ್ಮಾಶ್ ಇದ್ದಿ ಅಂತಾರ. ತೋ ನಾನು ನಿನಗೆ ಹಂಗೆ ಕೇಳಕತ್ತೀನ.
ಮಜಾ ಕಣ್ಕೋತಿರ್ತಾವ ಬಿಡು. ಎಲ್ಲ ಮಜಾಕ್ ಅವ್ರೆ, ತಲೆ ಕೆಡಿಸ್ಕೋಬೇಡಿ ನೀವು. ನಮ್ಮಲ್ಲಿ ಹಂಗೆ ನಡೀತಾವ ಮನ್ಯಾಗ.
ಇಲ್ಲೋ, ನಿನ್ ಕಣ್ಣಿಗೆ ನಾ ಹೆಂಗೆ ಕಾಣಿಸ್ತೆ? ಅವ್ರಿಗೆ ಏನಂತ ತಿಳ್ಕೊತಾರ ಗೊತ್ತಾ? ನಿನ್ಗೆಲ್ಲ ಹಿಂಗೆ ನೀ ಹಿಂಗೆ ಶೋ ಆಫ್ ಮಾಡೋ ಸಲುವಾಗಿ ಹೇಳ್ತೀರಿ ಅಂತಾರ. ತೋ ನಿನ್ನ ನಜರಿಯಾದಾಗ ನಾ ಏನಿದ್ದೀನಿ?
ಶೋ ಆಫ್ನೂ ಇಲ್ಲ, ಏನೂ ಇಲ್ಲ. ಬುಕ್ಕು ಮೆಹನತ್ ಮಾಡ್ತಾಳ್ರಿಕಿ. ಅಟ್ಟೆ ನಾ ಹೇಳ್ಕೊಲ್ಲ, ಗಪ್ಪ ಇರ್ತೀನಿ ಅಷ್ಟೇ. ಒಂದೇ ಮಾತನ್ನ ಹೇಳ್ಬೇಕಂದ್ರೆ.
ಮತ್ತು ನಂದು ನೇಚರ್ ಕ್ಯಾರೆಕ್ಟರ್ ಹೆಂಗದ?
ಅದು ಜಸ್ಟಿಫೈ ಮಾಡಲ್ಲ ಮಂದಿಗೆ, ನನಗೆ ಗೊತ್ತದ ಎಲ್ಲ. ನಾ ಮಂದಿ ಜಸ್ಟಿಫೈ ಮಾಡೋಟು ಏನು ಖರಾಬ್ ಆಗಿಲ್ಲ ಸಿಚುವೇಶನ್. ಎಲ್ಲ ಮಸ್ತ್ ಅದ, ತಲೆ ಕೆಡ್ಸ್ಕೊಕ್.
ಒಂದು ಟೈಮ್ದಾಗನ ಟಿಕ್ಟಾಕ್ ಮಾಡ್ತಿದ್ರಿ, ಎಲ್ಲರೂ ಏನಂತೀರಿ, ನಿನ್ನ ಹೆಂಡತಿ ಅವನ್ ಕೂಡ ವಿಡಿಯೋ ಮಾಡ್ತಾ, ಇವನ್ ಕೂಡ ವಿಡಿಯೋ ಮಾಡ್ತಾ, ಹಾಂಗೆ ಮಾಡ್ತಾ, ಹಿಂಗೆ ಮಾಡ್ತಾಳ, ಫೇಮಸ್ ಆತ, ಬಿಟ್ಟು ಹೋಗ್ಬಿಡ್ತಾ, ಭಾಳ ಹತ್ತೀರಿ. ತೋ ಶ್ರೀ, ಅವಾಗ ಒಂದು ಮಾತು ಅಂದಿದ್ದು ಎಲ್ಲರೂ ಮಾರಿ ಮೇಲೆ ಮೆಡ್ತಲ್ ಹೊಡೆದಾಗ, ಆ ಮಾತು ಪ್ಲೀಸ್ ಒಂದ್ಸಲ ಈಗನೇ ಹೇಳ್ಬಿಡು.
ಅಯ್ಯಪ್ಪ ಅಯ್ಯಪ್ಪ, ಭಾಳ ಹಳಿ ಮಾತದ, ಹೋಲ ಬಿಡು.
ಇರ್ಲಿ ಬಿಡು, ಈ ಹೊಸ ವ್ಯೂವರ್ಸಿಗೆ ಹಳಿ ಮಾತೆ.
ಅಚ್ಚಾ, ಏನಿಲ್ಲಪ್ಪ, ಭಾಳ ಸಿಂಪಲ್ ಅದ. ಏನಾರ ಪ್ರಾಬ್ಲಮ್ ಆದ್ರೆ ಭೀ, ಹಂಗೆ ಬಂದ್ರೆ ಭೀ, ಒನ್ ಟೈಮ್ ನಾ ಹಿಂದೆ ಮುಂದೆ ನೋಡ್ತೀನಿ ಯಾವುದೇ ವಿಷಯ ಸಲಿಂದ. ಈಕೆ ಹಿಂದೆ ಮುಂದೆ ನೋಡಲ್ಲ, ಅಟ್ ಸಪೋರ್ಟ್ ಮಾಡ್ತಾಳೆ. ಕಣ್ ಕುಕ್ಕಲತ್ತ ನೀನು ತೆಗಿಯಕ್ಕೆ ಪಟ್ನೆ.
ತೋ ಸಂತೋಷ ಏನಂದಿರಂದ್ರ, ನಾ ದುಡುಕ್ತೀನಿ ಲೈಫ್ನಾಗ, ನಾ ಇನ್ನ ತಪ್ಪು ಹಾದಿ ಹೋತಿರ್ಬೇಕೇನೋ, ಆದ್ರೆ ನನ್ನ ಹೆಂಡತಿ ಹೋಗಲ್ಲ ಅಂತ ಎಲ್ಲರೂ ಮಾರಿ ಮ್ಯಾಗ ಮಾಡ್ತೀನಿ ಹೊಡೆದಿಲ್ಲ ಶ್ರೀ?
ಎಸ್.
ಭಾಳ ಅಂದ್ರೆ ಭಾಳ ಟಾರ್ಚರ್ ಮಾಡಿಬಿಟ್ಟಿರಿ, ಪೂರಾ ಹಿಂಗೆ ಡಿಪ್ರೆಷನಿಗೆ ತಂದು ಬಿಟ್ಟಿದ್ರಿ ನನಗೆ. ಇವನಿಗೆ ಜಗಳನೂ ಅಷ್ಟೇ ಹಚ್ಚಿದ್ರು, ಬಟ್ ನಾವು ಒಬ್ರಿಗೊಬ್ರು ಅರ್ಥ ಮಾಡ್ಕೋತೀವಿ. ಜಗಳ ಆಡಲಿಲ್ಲ, ಆಡಿದ್ವಿ, ಬಟ್ ಅಷ್ಟೊಂದು ಆಡಲಿಲ್ಲ. ಇಲ್ಲ ಶ್ರೀ? ಸೊ ಹಿಂಗದ ನೋಡ್ರಿ. ತೋ ಇದೇ ನಮ್ಮ ಪ್ರೀತಿಯ ಗುಟ್ಟು, ಇದೇ ನಮ್ಮ ಸಂಸಾರದ ಗುಟ್ಟು. ನಾನು ನಿನಗೆ, ನೀನು ನನಗೆ ಅಂತ ಅಂದಂಗ.
ನನಗೆ.
ಈಗ ನೋಡ್ರಿ, ಅವ ಮೆಣ್ಸಿಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ಹೋಳಕತ್ತಾನ, ಸಂಗಟ್ ಕೆಲಸನೂ ಮಾಡಕತ್ತಾನ, ನಾನು ನನ್ನ ಯೂಟ್ಯೂಬ್ ಮಾಡಕತ್ತೀನಿ, ಪ್ಲಸ್ ನಾನು ಅಡ್ಗಿನೂ ಮಾಡ್ಕೊಲತ್ತೀನಿ. ಇದು ನಮ್ಮಿಬ್ಬರ ನಡುವದ ನೋಡ್ರಿ ಹೊಂದಾಣಿಕೆ ಅನ್ನೋದು, ಹೌದೇ?
ಗಂಡ ಹೆಂಡತಿಯ ಜಗಳ ಉಂಡು ಮಕ್ಕೋತಾನ.
ಉಂಡು ಮಕ್ಕೋತಾನ.
ಯಾಕೆ ತಲೆ ಖರಾಬ್ ಮಾಡ್ಕೋಬೇಕ್ರಿ? ಇದ್ದಷ್ಟು ಸಣ್ಣದ ಚಿಕ್ಕದ ಜೀವನ ಅದ, ಇದ್ರಾಗ ಹ್ಯಾಪಿ ಹ್ಯಾಪಿ ಇರಾಮಿ. ಈಗ ಒಂದು ಕೆಲಸ ಮಾಡು, ನೀ ಸರ ಸರ ಹೋಳು, ನೀ ಅಳ್ಳನ್ನು ತೆಗಿಸ್ಕೊಡು ನನಗ. ನಾ ಸರ್ ಅಂತಂದ್ರೆ ನಾ ಬಜ್ಜಿ
ಹಂಗೆ ಎಲ್ಲ ತೋರಿಸ್ಬಿಡ್ತೀನಿ ತಗೋ.
ಇಲ್ಲ ಇಲ್ಲ, ಪಾಪ ಸಣ್ಣ ಕೂಸದಾರ ಪಾಪ, ಹಂಗೇನಿಲ್ರಿ, ಕೆಲಸ ಮಾಡ್ತಾನೆ. ಚಾ ಇಟ್ಟು ಬಂದ್ ಕೆಸಿಂದ್ರ ಸಂತೋಷ್ ಜೊತೆ ಮಾತಾಡ್ಕೋತ ಕುಂತಿದ್ದ. ಸಂತೋಷ ಮಾಡಿಂತ ಕೆಲಸಗೋಸ್ಕರ ಇದು ಅವನಿಗೆ ಒಂದು ಲಿಟಲ್ ಆದ ಟ್ರೀಟ್ ಅಂತ ತಿಳ್ಕೊರಿ, ಲಿಟಲ್ ಗಿಫ್ಟ್. ಓ ಹಲೋ, ಹೆಂಗ ಅನ್ಸ್ಲತ್ತದ?
ಕುಡಿ ಕುಡಿ ಹೇಳ್ತೀನಿ.
ಆ?
ಕುಡಿ ಹೇಳ್ತೀನಿ ನಾವು.
ಎಲ್ಲರೂ ಏನಂತಾರೆ ಗೊತ್ತದ? ನಿನ್ ಗಂಡ ನಶದಾಗ ಯಾಕೆ ಇರ್ತಾನೆ, ನಿನ್ ಗಂಡ ನಶದಾಗ ಯಾಕೆ ಮಾತಾಡ್ತಾನಂತಾರ. ಅದನ್ನು ಒಂದು ಕ್ಲಿಯರ್ ಮಾಡ್ಬಿಡು.
ನಾನು ನಶದಾಗ ಇರ್ತೀನಿ.
ನೀ ಕಣ್ ತೋರ್ಸು. ವಾವ್, ವೆರಿ ನಶೆಲಿ ಕಣಿ. ಶ್ರೀ, ಯವ್ವ, ಇನ್ನೊಂದು ತೋರ್ಸು. ಶ್ರೀ, ಇಲ್ಲಿ ತೋರ್ಸು, ಕಣ್ ತೋರ್ಸು, ಇನ್ನೊಂದು ತೋರ್ಸು. ಯವ್ವ, ಹಾಗೆ ಮಾಡಬೇಡ ನೀನು. ಯಾರನ್ನ ಅಂಜಂಗ್ರ ಸಣ್ಣ ಪಾರ್ಗಳು ವಿಡಿಯೋ ನೋಡೋರು ಸುಮ್ಕು. ಏ ಅಕ್ಕಿ ಈಕಿ, ಆಕಿನ ಹೆಸರೇನು? ನೆನಪೇ ಹಾರ್ಬಿಡ್ತೀನಿ ನನ್ನ.
वो जो पापा की फैन है।
ಹಾಂ, ಏನು ಆಕಿನ ಹೆಸರೇನು?
वो ट्रेन वाली।
ಹ್ಞೂ.
वो ट्रेन वाली।
ಶ್ರಾವಣಿ, ಶ್ರಾವಣಿ.
हाँ, श्रावणी सुब्रमण्य।
ಅವ್ರ ಅಣ್ಣನ ಹೆಸರು ಸುಬ್ರಹ್ಮಣ್ಯನೇ ಅದ ಅಂತ. ಶ್ರೀ, ಅಕ್ಕಿಗ ಶ್ರೀ ಸಂತು ಮಾಮ ಏನ್ ಮಾಡ್ಲಕತ್ತಿದಂತ ನಂಗೆ ಹಳ ಮತ್ತಕ್ಕಿ. ಆ ಕೈ ತಕೋ, ಕೈ ತಕೋ, ಚಾಯ್ ಕೊಡಮ್ಮ. ನಾ ಈಗ ಮೆಣ್ಸಿಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಬಜ್ಜಿ ಮಾಡ್ಕೊಲತ್ತೀನಿ, ಗುಲ್ಗುಲೆ ಮಾಡ್ಕೊಲತ್ತೀನಿ. ಮತ್ತು ಸುಸ್ಲಾ ಮಾಡೋ ಸಲುವಾಗ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿಕಾಯಿನೂ ಸಂತೋಷ ಹೋಗಿ ಕೊಟ್ಟಾರ. ಈಗ ನಾ ಸರ ಸರ ಈಗ ಬಜ್ಜಿ ಮಾಡ್ಕೊತೀನಿ ನೋಡ್ರಿ. ನೋಡ್ರಿ, ಈಗ ಚಿಕ್ಕು ದೇವ್ರಿಗೆ ದೀಪ ಹಚ್ಲಕತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬರೀಗ ಓದ್ಕೋತ ಕುಂತಾರ. ಅವ್ರ ಪಪ್ಪನೂ ಕೆಲಸ ಮಾಡತ್ತಾರ, ನಾನು ಮಾಡತ್ತೀನಿ. ನಾಲ್ಕು ಮಂದಿ ಫುಲ್ ಬ್ಯುಸಿ. ಚಿಕ್ಕು, ನೀ ಏನು ಮಾಡತ್ತಿದ್ ಮಮ್ಮ? ನೀ ಏನು ಬರ್ಲಿತ್ತಿದಿ?
ನಾ ಸಂಸ್ಕೃತದಾಗ ಯಶ್ಮದ್ ಯುಷ್ಮದ್ದು ರೂಪ ಮಾಡ್ಲಿ.
ನಾಳೆ ಪೇಪರ್ ಯಾವ್ದದ ನಿಂದು?
ಸಂಸ್ಕೃತ.
ಮಿಕ್ಕು, ನಿಂದು?
ಹಿಂದಿ.
ಈ ಕಡೆ ಮಾರಿ ಮಾಡಿ. ಹಿಂದಿದಾಗ ನೀ ಏನು ಹೊಡ್ದತ್ತಿದಿ?
ಪ್ರಶ್ನೆ ಉತ್ತರ.
ಪ್ರಶ್ನೆ ಉತ್ತರ. ಚಲೋ ಮಾಡಿ ಮಾಡ್ರಿ ಇಬ್ರು, ಮಾಡಿ ಜಲ್ದಿ ಜಲ್ದಿ ಮಾಡ್ರಮ್ಮ.
संस्कृत शिशुपाल के अनुसार ಇಲ್ಲಿ ಮಮ್ಮಿ ಗುಲ್ಗುಲೆ ಮಾಡ್ಲತ್ತಾಳೆ, ಗುಲ್ಗುಲೆ ಗುಲ್ಗುಲೆ.
ಈಗ ಒಂದು ಸ್ವಲ್ಪ ಈ ಗುಲ್ಗುಲೆ ಮಾಡ್ಕೊಂಡು ಆಮ್ಯಾಗ ಏನು ಮಾಡ್ಕೋತೀನಿ ಅಂದ್ರೆ ಮಿರ್ಚಿ ಬಜ್ಜಿ ಮಾಡಿ, ಆಮ್ಯಾಗ ನಾ ಸುಸ್ಲಾ ಮಾಡಿ, ನಾನು ಮತ್ತು ಫ್ರೆಶ್ ಅಪ್ ಆಗಿ ಆರ್ತಿ ಬಾಬಿ ಮನೆಗೆ ಹೋಗ್ತೀವಿ ನೋಡ್ರಿ. ನಾಲ್ಕು ಮಂದಿ ಬಾ ಅಂತ ಫೋನ್ ಮಾಡ್ಯಾರ ಅವರು.
ನೋಡಿ ಫ್ರೆಂಡ್ಸ್, ಗುಲ್ಗುಲೆ ರೆಡಿ ಆಗ್ಯಾವ ಈಗ.
ಎಕ್ದಮ ಗುಲ್ಗುಲೆ ಟೇಸ್ಟಿ ಅದ. ಗುಲ್ಗುಲೆ ರೆಡಿ ಆಗ್ಯದ ನೋಡ್ರಿ. ಅವನಿಗೆ ಫೋನ್ ಕೇಳಕ್ ಬಂದಿದ್ದವ, ಅವನು ಹೋಮ್ವರ್ಕ್ ಅದ ಅಂತ. ಸೊ ಚಿಕ್ಕ ಮಕ್ಕಳಿಗೆ ಓದ್ಕೋತ ಕುಂತಾರ, ಅವ್ರ ಪಪ್ಪನೀಗ ಕೆಲಸ ಮಾಡಕತ್ತಾರ. ಸೊ ಇವೆಲ್ಲ ನಾನು ಜಲ್ದಿ ರೆಡಿ ಮಾಡ್ಕೋತೀನಿ ಮಮ್ಮ, ನೀವು ಓದ್ಕೋತ ಕುಂದಿರಿ, ಓಕೆ? ಅವರು ಟ್ಯೂಷನಿಂದ ಬಂದಾರ ಈಗ. ಬಂದರು, ಇಬ್ರು ತಿಂದ್ರು, ಕುಂತ್ರು.
ನೋಡ್ರಿ, ಈಗ ಬಿಸಿ ಬಿಸಿ ಬಜ್ಜಿ ರೆಡಿ ಆಗ್ಲಕತ್ತಾವ ನೋಡ್ರಿ. ಈಗ ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ಕೊಂಡೇನಿ. ಈಗ ಮತ್ತಂದ್ರೆ ನಾನು ಉಳ್ಳಾಗಡ್ಡಿ ಬಜ್ಜಿನೂ ಮಾಡ್ಕೊತೀನಿ ನೋಡ್ರಿ ಒಂದಿಷ್ಟು. ನಾ ಈಗ ಕಾಂದ ಪಕೋಡ ಮಾಡ್ಲಕತ್ತೀನಿ, ಉಳ್ಳಾಗಡ್ಡಿ ಬಜ್ಜಿ ಮಾಡ್ಕೊಲತ್ತೀನಿ. ಮತ್ತು ಇಲ್ಲಿ ಮಿರ್ಚಿ ಬಜ್ಜಿ ರೆಡಿ ಆಗ್ಯದ, ಮತ್ತು ಇಲ್ಲಿ ಮೆಣ್ಸಿನ್ಕಾಯಿ ಫ್ರೈ ಆಗ್ಯದ, ಮತ್ತು ಇಲ್ಲಿ ಗುಲ್ಗುಲಿನೂ ರೆಡಿ ಆಗ್ಯದ. ಮತ್ತು ಇನ್ನು ಇಷ್ಟು ಬ್ಯಾಟರ್ ಉಳ್ದದ ನೋಡ್ರಿ. ಏನು ಮಾಡಲಿ ಅಂತಲ್ಲತ್ತೀನಿ. ನೋಡಮ್ ಏನೇನು ಆತದ, ಪಾಸಿಬಲ್ ಅವಿಷ್ಟು ಮಾಡ್ಕೋತೀನಿ ನೋಡ್ರಿ. ಈಗ ಸಂತೋಷನು ಇನ್ನೂ ಮೈ ತಕ್ಕೋ ಅಂತಂದೆ ಮುಂಜಾನೆ ಹಿಡಿದು ಅಟ್ಟೆ ಕೂತಾನ ನೋಡ್ರಿ ಅವ. ಜಲ್ದಿ ಜಲ್ದಿ ರೆಡಿ ಆಲಿದು.
ನೋಡ್ರಿ, ಏನೋ ನಡ್ದಾವ ಇಲ್ಲಿ ಸಾಮಾನುಗಳು. ಎರಡು ಮೂರು ಐಟಮ್, ನಾಲ್ಕೈದು ಐಟಮ್ ಮಾಡಿ ಏನೇನು ಏನೇನು ಮಾಡಿದ್ವು?
ನಾ ರೀ ಗುಲ್ಗುಲೆ ಮಾಡ್ಕೊಂಡೇನಿ ರೀ, ಕಾಂದಾ ಬಜ್ಜಿ ಮಾಡ್ಕೊಂಡೇನಿ, ಆಲೂ ಪಕೋಡ ಮಾಡ್ಕೊಂಡೇನಿ, ಮಿರ್ಚಿ ಬಜ್ಜಿ ಮಾಡೀನಿ. ಮತ್ತಂದ್ರೆ ನೋಡ್ರಿ, ನಾ ಈಗ ಸುಸುಲ ಮಾಡಕತ್ತೀನಿ ನೋಡ್ರಿ. ಆರ್ತಿ ಭಾಬಿಗೆ ಇದು ಅಂದ್ರೆ ಭಾಳ ಇಷ್ಟ. भाभी, स्पेशली मैं आपके लिए ही बना रही हूँ, देखो ये.
ಮಸ್ತ್. ಇಲ್ಲಿ ನೋಡ್ರಿ, ಈ ಐಟಮ್ ಮಾಡ್ರಿ.
ಗಿಫ್ಟ್ ತೊಗೊಂಬರ್ತೀನಿ ಅಂದ್ರೆ ಗಿಫ್ಟ ಬ್ಯಾಡ ಅಲ್ಲಕತ್ತಾಳ್ರಿ. ಯಾಕೋ ಏನೋ ಎಲ್ಲರಿಗೂ ಹೇಳಂತ ಗಿಫ್ಟ್ ಯಾರಿಗೂ ಯಾರು ತರಬೇಡ್ರಿ. ಅದ್ರ ಬೇರೆ ಸ್ವಲ್ಪ ಅಕ್ಕಿನೂ ಆರಾಮಿಲ್ಲ, ನನಗೆ ಆರಾಮಿಲ್ಲ, ಹಂಗಂತ ಯಾರಿಗೂ ಕೊಡ್ದಿಲ್ಲ. ನಮ್ದೊಂದು ಫ್ಯಾಮಿಲಿ ಬಿಟ್ಟು ಅಕ್ಕಿ ಯಾವಾಗ ಇದು ಮಾಡಲ್ಲ, ಹೌದಿಲ್ರಿ?
ಹ್ಞೂ.
ಸಂಜಯ್ ಭಯ್ಯಾನೇ ಆಗಲಿ, ಅಕ್ಕಿನೇ ಆಗಲಿ. तो वन सेकेंड, हैप्पी बर्थडे भाभी, और आपका फेवरेट सुसला बना रही हूँ, यही केक समझ के खा लेना. ಆಕಿ ಶುಗರ್ ಬೇರೆ ಅದ ಅಲ್ರಿ, ಆಕಿ ಸ್ವೀಟ್ ತಿನ್ಬೇಡ ಅಂದ ಡಾಕ್ಟರ್. ಹಂಗಂತ ಕೇಸೇನ್ರಿ ಇವೆಲ್ಲ ನಾ ಮಾಡ್ಕೊಳತ್ತೀನಿ ರೀ. ನೋಡ್ರಿ, ಇದನ್ನ ಈಗ ಶಿವನ್ಯ ಸಲುವಾಗಿ ಹಾಕಿನಿ. ಇದ್ರಾಗೆಲ್ಲ ಪಕೋಡ ಗುಲ್ಗುಲೆ ಅದ, ಇದ್ರಾಗಂದ ಸುಸಲ ಅದ ನೋಡ್ರಿ. ಇದು ನಾ ಈಗ ಕೊಡತ್ತೀನಿ ಶಿವನ್ಯ. ಬಾಗಲ್ ತೆಗಿ. ಈಗ ನೋಡ್ರಿ, ಅಪ್ಪ ಮಕ್ಕಳು ಹಿಂದೆ ಹೊಂಟಾರ, ನಾ ಮುಂದ್ ಮುಂದೆ ಹೊಲಕತ್ತೀನಿ. ಮತ್ತೆ ಇನ್ನ ಒಂದು ತಾಸ್ನಾಗ ಹೊಳ ಬರೋದದ ಅಂತ, ಒಂದು ತಾಸ್ನಾಗ ಆತದೇನು ಹೇಳಿ ನೋಡಮ್ರಿ ಹೊಳ ಬರೋದು. ಕೆಲಸ ಅದ ಅಂತ ಇನ್ನ ಆಫೀಸು ಬರೀ ಕೆಲಸ, ಎಲ್ಲಿ ಹೋದಲ್ಲಿ ಬಂದಲ್ಲಿ ಕೆಲಸನೇ ಮಾಡ್ಕೊತಿರ್ತಾನೆ. ಎಂಜಾಯ್ ಮಾಡ್ಬೇಕು ಲೈಫ್ನಾಗ, ಚಂದ ಇರ್ಬೇಕು ಅನ್ನೋದು ಏನಿಲ್ಲ ನೋಡ್ರಿ ನೀವು ಒಟ್ಟ. Happy birthday to you, happy birthday to you, happy birthday to you Aarti Nag ji, happy birthday to you.
नमस्ते बेटा, आ जाओ, आ जाओ, आ जाओ।
भैया क्या बोल रहे थे?
मैंने कहा इतनी लेट क्यों हो रहा है? दो बार कॉल करी मैंने इसीलिए।
पता, ये काम ही कर रहा था भैया।
तो यहाँ ले आते लैपटॉप।
अब दोनों बाइक पे जाना और लेके आ जाना। अभी भी उसका है, वो छोड़ के आया है बैठ के।
क्या काम छोड़ा है?
ऑफिस का। आज घर पे ही था ना, तो बीच बीच में ब्रेक ले लेके काम कर रहे थे। Birthday, happy birthday, happy birthday, happy birthday, happy
Thank you so much.
ಎಲ್ಲರೂ ಹ್ಯಾಪಿ ಬರ್ಡೇ ಅನ್ರಿ ಭಾವಿನ್. पता है मुझे भैया ने कब बोला? दोपहर को बोलते और प्रॉमिस, टच वुड, मैंने ना बिल्कुल व्हाट्सएप खोल के नहीं देखा भाभी।
मैंने इस बार किसी स्टेटस रखा ही
मुझे हाँ ना, आपके स्टेटस, फिर भी भैया ने बोलने के बाद मैं फटाफट जाके व्हाट्सएप में देखा। वहाँ पे ना आप पे कोई अपडेट था, ना भैया के पास कोई अपडेट था। फिर मैंने तुरंत कॉल किया।
ये तो रखते ही नहीं है, रखते नहीं।
हाँ, भैया ने तो राधे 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 रख दिया था।
तो और मैंने इस बार रखा नहीं क्योंकि बैलेंस खत्म नहीं रहा, तो मैंने फिर मैं इस बार कहा देखते हैं कितने लोगों को याद रहा, लेकिन बहुत लोगों को याद रहा मेरा बर्थडे।
ठीक, कोई बात नहीं, देखो देर है दुरुस्त है।
नहीं तो ठीक है ना, अब देखो तुमको पता भी नहीं था ना कि हमारा बर्थडे।
मैंने वीडियो में वही बोला है, भाभी ने किसी को नहीं बुलाया, बस हमको ही बुलाया, क्योंकि मैं बहुत प्यारी हूँ भाभी की, है ना भाभी? तुम मुझे बहुत प्यार करती हो।
सही बात है। नहीं नहीं, तुमसे ज्यादा भैया मेरे बच्चे और संतोष भैया मुझे प्यारे हैं।
देखो भाई। ये कौन है? ये कौन है? ये कौन है? ये कौन है? भाभी, तुम ऐसे करोगी?
सबसे पहले वो है यार, उसी के बाद तो तुम आई हो, अगर वो नहीं होते तुम कहाँ से आ जाते?
आज मैं हंस रही हूँ, आज तुम भी हंस रहे हो। तुम्हारी भी इतनी दिन से तबीयत ठीक नहीं थी, है ना? एक बर्थडे का एक माहौल एक अलग ही होता है।
सही बात है।
ಸೊ ಬಾಬಿನ್ ಬರ್ಡೇ ಅದ, ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ. ಹುಟ್ಟು ಹಬ್ಬದ ಶುಭಾಶಯಗಳು ಆರ್ತಿ ನಾಗ್. ದೇವರು ನಿನಗೆ ಒಳ್ಳೇದ್ ಮಾಡ್ಲಿ, ಸುಖ ಶಾಂತಿ ನೆಮ್ಮದಿ ಆಯುಷು ಆರೋಗ್ಯ ಕೊಟ್ಟು ಕಾಪಾಡ್ಲಿ.
वो आपको समझ तो आ रहा है?
हाँ, समझ आ गया।
समझ आ रहा है मुझे।
ಭಾಬಿ ಇಲ್ಲಿ ರೊಟ್ಟಿ ಮಾಡಕತ್ತಾಳ ನೋಡ್ರಿ ಈಗ.
कर दिया तो।
क्या? फिर से बोल, क्या बोला?
अगर बुआ ने कहा, कहते ना कि ये चीज गिफ्ट कुछ भी ला देना आपको, तो मैं क्या क्या ला देता।
हाँ। <laughs> भाभी, सुना तुमने क्या बोल रहा है?
एक कहते हैं।
देखो, सुनो, सुन के पेट भर गया आपका?
वो तो फेंकने में नंबर वन है अपन लोग, क्यों? फेंकते रहो, फेंकते रहो, क्या है, रखा है फेंक।
अपन लोग मतलब
अपन ऐसे करते हैं।
वही ना, मतलब तुम और आशीष सेम सेम कैटेगरी के हो।
और क्या, फेंकते जाओ, फेंकते
मम्मी, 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 अगर मेरा भांजा तो पता नहीं उसके लिए क्या क्या लाता।
मेरा भांजा आएगा तो मैं उसके लिए क्या क्या लाता, जब आएगा ना। हाँ?
तेरा भाई रहेगा वो।
नहीं, हमारे में उधर साउथ में ऐसे बोलते ना, उसके मुंह से वो। तो कोई बात नहीं, सुन, जब होगा ना तब देखा जाएगा, ठीक है? ಓಕೆ. ಇದು ನೋಡ್ರಿ, ಆರತಿ ಬಾಬಿದ್ ಬರ್ತಡೆ ಗಿಫ್ಟ್ ನೋಡ್ರಿ. ಇದು ಟೆಡಿ ಬಿಯರ್ ಕೊಟ್ಟಾರ ಸಂಜಯ್ ಭಯ್ಯ.
मैंने तो पहले बोला था कि तुम सब आ जाओ, कोई गिफ्ट लाने की, कुछ करने की जरूरत।
ಪಿಜ್ಜಾ ಮತ್ತ ಬ್ರೆಡ್ ಪಕೋಡ ಮಾಡ್ಯಾರ. ನಾ ಅಂದ್ರೆ ಇವೆಲ್ಲ ತಗೊಂಬಂದಿನಿ. ಸೊ ಮೂರು ಮಂದಿ ಅಪ್ಪ ಮಗ. भैया, तुम भी आशीष के पास बैठ जाओ। भैया, आशीष के पास बैठ जाओ। ये आगे आगे कर लो। ये सॉस हटा दो। ये सॉस का डब्बा इधर दे दो, इधर कर लो।
वो ये आपने बनाया?
भैया, ये आपके लिए, वो भाभी के लिए। भाभी।
ये क्या चीज है?
टेस्ट करो। कौन से? वो गुलगुले, वो बनाना वाला गुलगुले, जिसमें बनाना, शुगर और गेहूं का आटा डाल के बने। हाँ, आपके लिए मीठा, आपके लिए सॉल्टी। ओके, कैसा है?
बढ़िया।
भाभी, आप मिर्ची भज्जी खा के देखो, आपको मस्त लगेगा। अरे, थोड़ा सा टेस्ट लेने में कुछ नहीं होता।
अभी तवे में।
ನೋಡ್ರಿ, फुल फैमिली, इसको बोलते हैं फैमिली, है ना? हमारा यहाँ पे देखो कोई नहीं है, ये लोग ही हमारे।
ये पिज्जा हमने तुम्हारे लिए लाए थे कि तुम पिज्जा खाओगे दोनों।
भैया तो मेरी बात नहीं सुन रहे। हाँ हूँ, <laughs> राधे राधे।
राधे राधे।
Radhe Radhe.
देखो हमारी फैमिली है, आपकी फैमिली हम, है ना? तो मस्त पार्टी चल रही है। वन सेकंड, हैप्पी बर्थडे भाभी, भगवान आपको हमेशा खुश रखे। आप लोग भी बोलते हैं happy birthday.
Happy birthday.
ऐसे नहीं, ऐसे नहीं, ये इसी को केक समझते हैं, इसी को स्वीट समझते हैं, ठीक है? सब एक साथ में ही बोलेंगे।
हैप्पी बर्थडे। हाँ चलो ये लो, खाओ खाओ, happy birthday.
Happy birthday to you, happy birthday to you, happy birthday to भैया को खिलाओ, भैया को खिलाओ।
Happy birthday to you. Happy birthday बुआ।
Aarti ji, happy birthday to you. हमेशा खुश रहो, आपके घर पे जल्दी से एक लड्डू गोपाल आ जाए, क्यूट सी राधा रानी आ जाए, आप लाइफ में बहुत खुश रहना दोनों।
बिल्कुल।
ओहो, मेरे को थोड़ा थोड़ा खिलाना, ज्यादा नहीं, ठीक है मामा? ओके भैया, इसको बिना दारू पिए चढ़ गया तुम्हारी बीवी को, बिना दारू पिए चढ़ गया।
हाँ, इसको दारू पिए चढ़ गई, इसको नशा हो गया, नशा हो गया इसको, बेवड़ी हो गई, बेवड़ी।
दो बार ना अपना वो कर, दो बार कोलैबोरेशन, दो बार कोलैबोरेशन उठाते,
कितने ना पिए दारू, दो दो बोतल पी दी। कितनी कितनी दारू पीती है तू रोज?
दो बार कोलैबोरेशन उठाते अपना खुद का घर नहीं हो जाता है।
एक बोतल नहीं थी, दो बोतल पी दी।
अभी चलते हैं। वन सेकेंड, हैप्पी बर्थडे, भगवान आपको खुश रखे, हमेशा खुश खुश रहना, लाइफ में खूब एंजॉय करना, किसी के बारे में नहीं सोचना, हम हो गए, हमारा परिवार हो गया खत्म, ज्यादा टेंशन नहीं लेते।
Thank you, thank you so much. हाँ
देखो हमको कुछ हो जाएगा ना, कोई हमारा साथ नहीं रहेगा, देने का रे बाबा।
टेंशन वेंशन टेंशन लेने का नहीं, देने का है, अपना नहीं करते अपन टेंशन लेते।
तो अभी चल रहे हैं। वन सेकेंड, हैप्पी बर्थडे, ಹುಟ್ಟು ಹಬ್ಬದ ಶುಭಾಶಯಗಳು। तो अभी आरती भाभी के घर से अपने घर जा रहे हैं। ನೋಡ್ರಿ, ಈಗ ಬಾಬಿನ ಬರ್ಡೇ ಇತ್ತು, ಎಲ್ಲ ಮುಗಿಸ್ಕೊಂಡು ಮಸ್ತ್ ಎಂಜಾಯ್ ಮಾಡ್ದೆವು. ಮತ್ತೆ ಟಿಫಿನ್ದಾಗೆಲ್ಲ ವಾಪಸ್ ತಗೊಂಡು ಮನೆಗೆ ಹೋಗ್ಲಕತ್ತೀವಿ ನಾವು. ओके जी, बाय बाय भैया, बाय बाय।
बाय।
इधर आ जाओ जी, इधर आ जाओ जी।
आजा तू भी आजा भाई, श्री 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 श्री।
श्री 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 श्री, ए पिकू, ए कहाँ गया?
चलो भैया।
और एक बारी बोलते हैं हैप्पी बर्थडे।
Happy birthday.
ಈಗ ನಾವು ಮನೆಗೆ ಹೊಂಟಿವಿ. ಎಲ್ಲಿಗೆ ಹೊಂಟ್ರೋ? ಐಸ್ ಕ್ರೀಮ ನೋಡ್ರಿ, ಈಗ ಅವ್ರು ಐಸ್ ಕ್ರೀಮ್ ತಗೊಳಕ್ ಹೋತಾರಂತ ನೋಡ್ರಿ. ಈಗ ಮಂದಿ ಎಲ್ಲ ಊಟ ಮಾಡಿ ಮಕ್ಕೊಲತ್ತಾರ, 11 ಆಲತ್ತಾರ ಟೈಮ. ಅವ್ರ ಮನ್ಯಾಗ ಊಟ ಮಾಡ್ಲಿಲ್ಲ ನೋಡ್ರಿ, ಅವ್ರು ಹಾರ ಬಂದಾರ ನೋಡ್ರಿ. ಈಗ ಐಸ್ ಕ್ರೀಮ್ ತೊಗೊಂಡಾರ, ಈಗ ತೊಗೊಂಡು ತಿನ್ಕೋತ ಹೊಲತ್ತಾನ. ಅವ್ನಿಗೆ ಬೇರೆ ಐಸ್ ಕ್ರೀಮ್ ಬೇಕಂತಂದ ನಾವು ಏನೋ ಕಪ್ಪ ಐಸ್ ಕ್ರೀಮ್ದಾಗ ಬರ್ತಾವಂತಲ್ಲ, ಅದು ಇಲ್ಲ ಅಂತಂದನು. ಅಂದ್ರೆ ಅವನಿಗೋಸ್ಕರ ಐಸ್ ಕ್ರೀಮ್ ತೊಗೊಂಡಾದ್ರ ಈಗ ಇಲ್ಲಿ ಇಟ್ಕೊಂಡಿವಿ, ಅದ್ರ ಮತ್ತೆ ತಿನ್ನಲ್ಲ ಆಗ್ಯಾವ ನೋಡ್ರಿ. ಅವ ಶೆಟ್ಕೊಂಡು ಕೇಸಿಂದ ನಾನೇನು ಶೆಟ್ಕೊಂಡು ಹೊಟ್ಟೆ ಕುಂದ್ರ ನೀ ಅಂದಿನ. ಮನುಷ್ಯ ಹೇಳಿದ ಮಾತು ಕೇಳ್ಬೇಕ್ರಿ. ಏ ಶ್ರೀ, ಈಗ ಇದು ಐಸ್ ಕ್ರೀಮ್ ಯಾರಿಗಾರ ಕೊಟ್ಬಿಡು, ಪಾಪ ತಿನ್ನೋರಿಗಾರ ಕೊಡು. ನಾನು ತಿನ್ನಲ್ಲ, ಇವನು ತಿನ್ನಲ್ಲ ಆಗ್ಯಾನ, ಯಾರಿಗಾರ ಕೊಡು. ಮತ್ತೇನು ಕಿರಿಕಿರಿ ಇಟ್ಕೋದೇ ಬೇಡ. ನೋಡ್ರವ ಹೆಂಗೆ ಬಾರಿಸ್ತ ನೋಡ್ರಗ.
ಆರ್ತಿ ಭಾಬಿ ಸ್ವಲ್ಪ ರೈಸ್, ಸ್ವಲ್ಪ ಪಲ್ಯ ಅದು ಕಟ್ಕೊಟ್ಟಾರ. ಇವರೇ ಉಣಲತ್ತಲ್ಲತ್ತಾರ. ನನಗೂ ಹಸು ಹಸು ಇಲ್ಲ ನೋಡ್ರಿ. ಉಣ್ಣೋರು ಉಣಲಕ, ಇವ್ರಿಗೆ ಚಿಕ್ಕಿ ಮಿಕ್ಕಿ ಊಟ ಮಾಡಲಕ. ಅವ್ರ ಪಪ್ಪನೂ ಒಲ್ಲತ್ತಾರ. ಸ್ನ್ಯಾಕ್ಸ್ ತಿಂದು ಅದೇ ಹೊಟ್ಟೆ ತುಂಬ್ಯದ, ನನಗೂ ಅದೇ ಹೊಟ್ಟೆ ತುಂಬ್ಯದ. ಸೊ ಈಗ ಸೀದಾ ಮಕ್ಕೊಂಡ್ಬಿಡ್ತೀವಿ ನೋಡ್ರಿ. ಆರ್ತಿ ಭಾಬಿ ಇದು ಬೆಂಡಿಕಾಯಿ ಪಲ್ಯ ಹಾಕೊಟ್ಟಾರ, ಮತ್ತಂದ್ರೆ ಇದ್ರಾಗ ಆಲೂ ಚೋಲೆ ಅದ, ಮತ್ತು ಇದ್ರಾಗ ರೈಸ್ ಅದ ರೀ. ನಾವು ಉಣಲತ್ತಿದ್ದಕ್ಕೆಲ್ಲ ಪಾಪ ಅಂದ್ರೆ ಭೀ ಜರ ಜರ ಹಾಕೊಟ್ಟಾರ. Thank you ಭಾಬಿ. ನೋಡ್ರಿ, ನಮ್ದು ಇಬ್ರು ಸಾಬ್ರು ಊಟ ಮಾಡತ್ತಾರ ಬೆಂಡಿಕಾಯಿ ಪಲ್ಯ, ಚೋಲೆ. ಅವ್ರ ಪಪ್ಪ ಒಲ್ಲತ್ತ, ನನಗರ ಎಲ್ಲಿ ನಿದ್ದೆ ಬರ್ಲತ್ತದ ನೋಡ್ರಿ. ಓಯ್, ಹೆಂಗದ ಪಲ್ಯ? कैसा है सब्जी? हाँ ಚಿಕ್ಕು? भिंडी, भिंडी मिक्कू की फेवरेट है. चिक्कू, कैसा है बेटा? ಸೂಪರ್. ಅವರೇ ಮಾತಾಡಲ್ಲ ನೋಡಿ ಊಟ ಮಾಡೋ ಟೈಮ್ನಾಗ ರೀ. ಮಾಡಿ ಮಾಡಿ ಊಟ ಮಾಡಿರಿ. ಸಂತೋಷ್ ನೋಡ್ರಿ, ಪಾಪ ಕೆಲಸ ಮಾಡಕತ್ತದ. ಬಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಡಿನಿ. ಇವೇನ ಇದು ಇದ್ವಲ್ರಿ ಫಣ್ತಿಗಳು, ಅವೆಲ್ಲ ಚಂದ ತೊಳ್ಕೊಂಡು ಬಿಟ್ಟಿನಿ ರೀ. ಮತ್ತು ನಾ ಏನು ಮಾಡ್ಕೊಂಡಿನಿ ಅಂದ್ರೆ ಈಗ ಭಾಂಡ್ಯನೂ ಇಷ್ಟು ತೊಳೆದ ಕೆಸಿನ ಚಂದನತ ಶಿಸ್ತಾಗಿ ನಾ ಈಗ ಇಟ್ಬಿಟ್ಟಿನಿ ನೋಡ್ರಿ. ಬಟ್ಟೆ ಎಷ್ಟು ಭೀ ಮಡ್ಚಿಡಮ್ರಿ ನಮ್ಮ ಮನ್ಯಾಗ, ವಾಪಸ್ಸೇ ಹಿಂಗೆ ಆತದ ನೋಡ್ರಿ, ವಾಪಸ್ಸೇ ಮತ್ತೆ ಹಾಗೆ. ಮತ್ತು ನೋಡ್ರಿ, ಇಲ್ಲಿ ಒಂದು ಬಕೆಟ್ ಬಟ್ಟೆ ಇವ. ಇವ ನೋಡ್ರಿ, ಇವ ಎಲ್ಲಿ ಹರ್ಗಾಡಕತ್ತಾನ, ಇವ ಎಲ್ಲಿ ಹರ್ಗಾಡಕತ್ತಾನ. ಎಲ್ಲಕ್ಕಿಂತ ಮೀರಿದ ಘಡಿ ಅಂದ್ರೆ ಕಿಲ್ಲದ ನೋಡ್ರಿ. ಈಗ ಮಾರಿ ತೋರಿಸು. ಇವನೇ ನೋಡ್ರಿ ನಮ್ಮ ಮನೆ ಮೀರಿದ ಘಡಿ ಅಂದ್ರೆ. ವಾಹ್, ಯಾರೇ ನೋಡಿ ನೆದರ್ ಮಾಡಂಗಾರ ರೀ ಪಾಪ ಕೂಸಿಗಿ ನೋಡ್ರಾಗ. ಅವ್ರಿನೂ ಅಲ್ಲಿ ಮ್ಯಾಗ ಹಾಸಿಗೆ ಹಾಕ್ಕೊಟ್ಟು ಬಿಟ್ಟಾರ, ಇಲ್ವೇ ನಮಗೂ ಹಾಕ್ಬಿಟ್ಟಾರ. ಈಗ ಏನಿಲ್ರಿ, ಶಿಸ್ತನತ್ತ ಮನ್ಕೋಬೇಕು. ವಿಡಿಯೋ ಎಡಿಟಿಗೆ ಇಟ್ಕೆಸಿನ ನಾನು ಏನು ಮಾಡ್ಕೋತೀನಿ ಅಂದ್ರೆ ಬೆಂಡಿಕಾಯಿ ಕಟ್ ಮಾಡ್ಕೋತೀನಿ ರೀ. ಹೇ, ಜಂಪರ್ ಸೀದಾ ಮಾಡ್ಕೊಲತ್ತಾನ ರೀ ಸಂತೋಷ್. ಸೊ ನೋಡ್ರಿ, ಈಗ ಅವನು ಊಟ ಮಾಡಲ್ಲಾಗ್ಯಾನ, ನನಗೂ ಫುಲ್ ಪ್ಯಾಕ್ ಅದ. ಅಲ್ಲೇ ತಿಂದು ಬಂದು ಇಬ್ರು ಸ್ನ್ಯಾಕ್ಸ್ ತಿಂದಿದ್ದೆ, ಹೊಟ್ಟೆ ಪೈಕ್ ಅಂದ್ಬಿಟ್ಟದ. ಪ್ಯಾಕ್ ಅಂದ್ಬಿಟ್ಟದ. ಸೊ ಈಗ ಅವ್ರಿಬ್ರದ್ದು ಸಾಬ್ರದಾಯ್ತು. ನಾ ಎಲ್ಲ ಭಾಂಡೆ ಗಿಂಡೆ ಎಲ್ಲ ತೊಗೊಂಬಿಟ್ಟಿನಿ, ಮನೆ ಎಲ್ಲ ಒತ್ತಾಟ್ ಮಾಡ್ಕೊಂಡು ಬಿಟ್ಟಿನಿ. ಈಗ ನಾ ಏನೂ ಮಾಡಲ್ರಿ, ವಿಡಿಯೋ ಎಡಿಟಿಗೆ ಇಟ್ಟು ನಾ ಏನು ಮಾಡ್ತೀನಿ, ಸರ ಸರ ಬಿಸಿಗ ಬೆಂಡಿಕಾಯಿ ಕಟ್ ಮಾಡ್ಕೊತೀನಿ, ಮತ್ತಂದ್ರೆ ಸರ ಸರ ಬಿಷ್ಟಿಗೆ ಬಟ್ಟೆ ತೊಳ್ಕೊಂಬಿಡ್ತೀನಿ ನೋಡ್ರಿ. ಇವ್ರು ಮಕ್ಕೊಂಡ್ರೆ ನನ್ನ ಡ್ಯೂಟಿ ರೀ ಖತಮ್ ಆಗಲ್ಲ, ನನ್ನ ಡ್ಯೂಟಿನ ಪೂರಾ ಮಾಡ್ಬೇಕು. ಪಾಪ ಅವನು ಒಂದು ಪೂರಾ ಮಾಡ್ಯಾನಂದ್ರೆ ನಾನು ನನ್ನ ಪೂರಾ ಮಾಡ್ಬೇಕಲ್ರಿ. ಶಿಸ್ತನತ್ತ ಸ್ನಾನ ಮಾಡಿ ಶಿಸ್ತಾಗಿ ಮಕ್ಕೊಂಬಿಡ್ತೀನಿ. ಜಾಸ್ತಿ ಏನಿಲ್ಲ, 2, 2:30 ತನಕ ಮಕ್ಕೊಂಬಿಡ್ತೀನಿ ರೀ. ಇಲ್ಲ, ಇಷ್ಟೇ, ಜಾಸ್ತಿ ಏನಿಲ್ಲ ರೀ. ಸೊ ಈಗ ನಂದು ಇಷ್ಟು ಕೆಲಸ ಅದ ನೋಡ್ರಿ. ಟೈಮಿಗೆ ಎಷ್ಟಾಗ್ಯದ ಗೊತ್ತದ ರೀ? ಆ ಕಡೆ ಹೋಗಿ ಬಂದೇವಲ್ರಿ. ವಾವ್, 12 ಆಗಿ 10 ನಿಮಿಷ ಆಗ್ಲಕತ್ತದ ನೋಡ್ರಿ. ಇವ್ರಿಗೆ ಫಸ್ಟ್ ಮಂಗಸ್ತೀನಿ ರೀ, ಇಲ್ಲಾಂದ್ರೆ ಇವ್ರು ಕೇಳೋ ಗಡಿಗಳಲ್ರಿ. ನೋಡ್ರಿ, ನೋಡ್ರಿ ಇವರು. ತೋರ್ಸಿ ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಪೋರ್ಟ್ ಮಾಡಿರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbಕ್ಕೆ ತೋರ್ಸನ್ ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಾಳಮಿ. 4 ದಿನ ಜೀವನ ಅದ ರೀ, ಹೌದಿಲ್ಲ? ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾ ಎಂಡ್ ಮಾಡ್ಲಕತ್ತೇನೆ ರೀ.
ನೀವು ನಮ್ಮ
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.